ನಮಸ್ತೆ ಎಲ್ಲರಿಗೂ ಇವತ್ತು ನಾನು ಮಾಡ್ತಾ ಇದ್ದೀನಿ ಖಾರ ಪೊಂಗಲ್ ಸಿಂಪಲ್ ಆಗಿ ರುಚಿಯಾಗಿ ಪೊಂಗಲ್ ಮಾಡ್ಬೋದು ಒಂದು ಹತ್ತು ನಿಮಿಷ ಸಾಕು ಮಾಡೋದಕ್ಕೆ ಖಾರ ಪೊಂಗಲ್ ಮಾಡೋದಕ್ಕೆ ఒరిగా నోడి అక్క నెన్సిడో గంటే ముంచే నెన్సిడ ఆసి శుంఠిన కుట్బిట్ ఇది జిజ్జిట్టీ కాళు మెసు ఈ రీతి దప్ప దప్ప కుట్టికో ಎರಡು ಸ್ಪೂನ್ ಕಾಳು ಮೆಣಸು ಮತ್ತು ಒಂದು ಇಂಚಷ್ಟು ಹಸಿ ಶುಂಠಿ ನಾನು ತೊಗೊಂಡಿದ್ದೀನಿ ಆಮೇಲೆ ಬೇಳೆ ಹೆಸ್ರು ಬೇಳೆ ಇದೆಲ್ಲ ಒಗ್ಗರಣೆ ಹಾಕುವಂಥ ಟೈಮಲ್ಲಿ ನೋಡಿ ಈ ಲೋಟದಲ್ಲಿ ಅಳತೆಯಲ್ಲಿ ನಾನು ತೊಗೊಂಡಿದ್ದೀನಿ ಅರ್ಧ ಲೋಟ ಅಕ್ಕಿಗೆ ಕಾಲು ಲೋಟ ಬೇಳೆ ಹಾಕಿದ್ದೀನಿ ಯಾವುದೇ ಒಂದು ಅಳತೆ ತೊಗೊಂಡ್ರೆ ಅದರ ಅರ್ಧದಷ್ಟು ಹೆಸ್ರು ಬೇಳೆ ತೊಗೋಬೇಕು ನೀನು ಒಗ್ಗರಣೆ ಹಾಕೋ ಟೈಮಲ್ಲಿ ನಾನು ಅಕ್ಕಿ ಜೊತೆಲೆ ನೀರಲ್ಲಿ ಹಾಕಿಟ್ಟಿದ್ದೀನಿ ಹೆಸರು ಬೇಳೆನ ಅಕ್ಕಿ ಮಾತ್ರ ಅರ್ಧ ಗಂಟೆ ಮುಂಚೆ ನೆನೆಸಿಡಬೇಕು ಈಗ ಕುಕ್ಕರಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ಹಾಕಿದ್ದೀನಿ ಗೋಡಂಬಿ ಕೆಂಪ ತನಕ ಫ್ರೈ ಮಾಡ್ತಾಯಿದ್ದೀನಿ ಸ್ವಲ್ಪ ಕೆಂಪಗಾದಮೇಲೆ ಒಂದು ಅರ್ಧ ಸ್ಪೂನು ಜೀರಿಗೆ ಮತ್ತು ಕುಟ್ಟಿಟ್ಟಿದ್ನಲ್ಲ ಕಾಳು ಮೆಣಸು ಮತ್ತು ಹಸಿ ಶುಂಠಿ ಅದನ್ನು ಹಾಕಿ ಫ್ರೈ ಮಾಡಬೇಕು ಇದರ ಜೊತೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕಿ ಫ್ರೈ ಮಾಡಬೇಕು ತುಪ್ಪ ಹಾಕ್ಬೋದು ತುಪ್ಪ ಅಥವಾ ಎಣ್ಣೆ ಹಾಕ್ಬೋದು ತುಪ್ಪ ಹಾಕಿದ್ರೆ ಒಳ್ಳೆ ರುಚಿ ಇರುತ್ತೆ ಆಮೇಲೆ ಫ್ರೈ ಮಾಡಿ ಆದಮೇಲೆ ಕಾಳು ಮೆಣಸು ಶುಂಠಿ ಕರ್ಬೇವಿನ ಸೊಪ್ಪು ಇದಿಷ್ಟು ಸ್ವಲ್ಪ ಫ್ರೈ ಮಾಡಿಕೊಂಡಾದಮೇಲೆ ನೆನೆಸಿಟ್ಟಿದ್ನಲ್ಲ ಅಕ್ಕಿ ಮತ್ತು ಹೆಸರು ಬೇಳೆ ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ನೀರು ಹಾಕಿದ್ದೀನಿ ನೀರು ಎಷ್ಟು ಹಾಕ್ಬೇಕಂದ್ರೆ ಈಗ ಬೇಳೆ ಅಕ್ಕಿ ಸೇರಿ ಎರಡು ಸೇರಿ ಒಂದು ಲೋಟ ಅಂದರೆ ಮೂರು ಲೋಟ ನೀರು ಹಾಕಬೇಕು ಹಾಕಿ ಕುಕ್ಕರ್ನ ಮುಚ್ಚಳ ಮುಚ್ಚಿ ಮೂರು ವಿಜಲ್ ಆಗೋದಕ್ಕೆ ಬಿಟ್ಟಿದ್ದೀನಿ ನಾನು ನೋಡಿ ಮೂರು ಆದಮೇಲೆ ಪೊಂಗಲ್ಲು ಸೂಪರಾಗಿ ರೆಡಿ ಆಯಿತು ನಿಮ್ಗೆ ಏನಾದರೂ ಇಷ್ಟು ಮೆತ್ತಗೆ ಬೇಡ ಸ್ವಲ್ಪ ಬಿಡಿ ಬಿಡಿ ಬೇಕಂದ್ರೆ ಸ್ವಲ್ಪ ನೀರನ್ನು ಕಮ್ಮಿ ಹಾಕ್ಕೊಂಡ್ರೆ ಆಯಿತು ಒಳ್ಳೆ ಘಮ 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 ಅಂತ ಇರುತ್ತೆ ಮನೆ ತುಂಬ ಅಷ್ಟು ಚೆನ್ನಾಗಿರುತ್ತೆ ಮಾಡೋದು ಸಿಂಪಲ್ಲು ಕಮ್ಮಿ ಇಂಗ್ರೀಡಿಯೆಂಟಲ್ಲಿ ಖಾರ ಪೊಂಗಲ್ ಮಾಡ್ಬೋದು ಈ ರೀತಿ ಮಾಡಿ ನೋಡಿ ಆಗುತ್ತೆ ಈಗ ಪೊಂಗಲ್ ಖಾರ ಪೊಂಗಲ್ ರೆಡಿ ಇದೆ ನನಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು